ತಂಜಾವೂರಿನ ಹೃದಯದಲ್ಲಿ ನಿಂತಿರುವ ಬೃಹದೀಶ್ವರ ದೇವಾಲಯ ಒಂದು ಭವ್ಯತೆಯ ಪ್ರತೀಕ. ಹತ್ತೊಂಬತ್ತನೆಯ ಶತಮಾನದ ಚೋಳ ಸಾಮ್ರಾಟ ರಾಜರಾಜ ಚೋಳ ತಮ್ಮ ಭಕ್ತಿ ಮತ್ತು ಸಾಮ್ರಾಜ್ಯ ಸಾಮರ್ಥ್ಯವನ್ನು ದೇವರಿಗೆ ಅರ್ಪಿಸಲು ಈ ದೇವಾಲಯವನ್ನು ಕಟ್ಟಿಸಿದರು. ಅದ್ಭುತದ ವಿಷಯ ಏನೆಂದರೆ, ಈ ದೇವಾಲಯವನ್ನು ಎಲ್ಲಾ ಕಲ್ಲಿನಿಂದ ಮಾತ್ರ ನಿರ್ಮಿಸಲಾಗಿದೆ, ಯಾವುದೇ ಸಿಮೆಂಟ್ ಅಥವಾ ಲೇಪನವನ್ನು ಬಳಸಿಲ್ಲ. ದೇವಾಲಯದ ಎತ್ತರವು ಇನ್ನೂರ ಹದಿನಾರು ಅಡಿ. ಅದ್ಭುತವಲ್ಲದೆ ಪ್ರಾಚೀನ ಶಿಲ್ಪಕಲೆಯ ಅತಿ ದೊಡ್ಡ ಸಾಧನೆ. ಇದು ಕೇವಲ ದೇವಾಲಯವಲ್ಲ, ಶಿಲ್ಪಕಲೆ, ಗಣಿತ, ವಸ್ತು ವಿಜ್ಞಾನ ಮತ್ತು ಧರ್ಮದ ಸಂಕಲನ. ಆದರೆ ನಿಜವಾದ ರಹಸ್ಯ ಶಿಖರದಲ್ಲಿ ಇರುವ ಎಂಬತ್ತು ಟನ್ ಕಲ್ಲು. ಆ ಕಾಲದಲ್ಲಿ ಅದನ್ನು ಹೇಗೆ ಮೇಲೆ ಎತ್ತಿದರು? ಕಲಾವಿದರು ಮತ್ತು ತಜ್ಞರು ಈ ರಹಸ್ಯವನ್ನು ಇಂದಿಗೂ ಅರ್ಥಮಾಡಿಕೊಳ್ಳಲಾರೆ. ಶಿಲಾಶಾಸ್ತ್ರಗಳಲ್ಲಿ ಉಲ್ಲೇಖವಿರುವಂತೆ ಕಲ್ಲುಗಳು ಗಾಳಿಯಂತೆ ಮೇಲಕ್ಕೆ ಹಾರಿದವು. ಇದು ಕಾವ್ಯಾತ್ಮಕ ಅಲ್ಲದೆ ಪ್ರಾಚೀನ ತಂತ್ರಜ್ಞಾನದ ಸೂಚನೆಯಾದಿರಬಹುದು ಎಂಬುದು ಕೆಲವು ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ದೇವಾಲಯದ ಒಳಭಾಗಕ್ಕೆ ಕಾಲಿಟ್ಟರೆ ನಿಮಗೆ ಅಸಾಧಾರಣ ಶಿಲ್ಪಕಲೆಗಳು ತಕ್ಷಣ ಗಮನ ಸೆಳೆಯುತ್ತವೆ. ಪ್ರತಿ ಭಿತ್ತಿಯ ಮೇಲೆ ಪೌರಾಣಿಕ ಕಥೆಗಳು ಕಲ್ಲಿನಲ್ಲಿ ನಿಖರವಾಗಿ ಕೆತ್ತಲ್ಪಟ್ಟಿವೆ. ಶಿವನ ನೃತ್ಯ, ರಾಮಾಯಣದ ಮತ್ತು ಮಹಾಭಾರತದ ದೃಶ್ಯಗಳು ಹಸುವಿನ ಚರ್ಮದಿಂದ ಬರೆದ ತಂತ್ರಗಳನ್ನು ಬಳಸಿಕೊಂಡು ನಿರ್ಮಿಸಲಾಗಿವೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನದ ಶಿಲ್ಪಿಗಳು ಕೇವಲ ಶಿಲ್ಪಶಿಕ್ಷಣದಲ್ಲಿ ನಿಪುಣರಾಗಿರಲಿಲ್ಲ, ಗಣಿತ, ಜ್ಯಾಮಿತಿ ಮತ್ತು ಪ್ರಕೃತಿ ವಿಜ್ಞಾನವನ್ನೂ ಅರಿತವರು. ಅದರ ಪರಿಣಾಮ ದೇವಾಲಯದಲ್ಲಿ ಪ್ರತಿಯೊಂದು ಶಿಲ್ಪವೂ ಸತ್ಯದ ತೂಕ, ಕೋನ ಮತ್ತು ಸ್ಥಿರತೆಯನ್ನು ಹೊಂದಿದೆ. ಹೀಗಾಗಿ ಸಾವಿರಾರು ವರ್ಷಗಳ ನಂತರವೂ ಕಡೆಗೂ ಒಂದು ಕಲ್ಲು ಬಿಸಿಲು ಅಥವಾ ಗಾಳಿ ಹಕ್ಕಿಗೆ ತಗ್ಗಿಲ್ಲ. ದೇವಾಲಯದ ಮತ್ತೊಂದು ಕುತೂಹಲಕರ ಭಾಗ ಪ್ರವೇಶದ್ವಾರದ ಸಿಂಹ ಶಿಲ್ಪಗಳು. ಒಂದು ಸಿಂಹದ ಬಾಯಿಯಲ್ಲಿ ಸಣ್ಣ ಚೆಂಡು ಇದೆ, ಅದನ್ನು ಹೊರಕ್ಕೆ ತೆಗೆದುಹಾಕಲು ಸಾಧ್ಯವಿಲ್ಲ, ಒಳಗೆ ಹಾಕಲು ಸಾಧ್ಯವಿಲ್ಲ. ಇವು ಕೇವಲ ಶಿಲ್ಪಕಲೆ ಅಲ್ಲ, ಅಷ್ಟಾದಶ ಶತಮಾನದ ತಂತ್ರಜ್ಞಾನ. ಆಗಲೆಲ್ಲ ದೇವಾಲಯದಲ್ಲಿ ಕೇವಲ ಭಗವಂತನ ಆರಾಧನೆ ಅಲ್ಲ, ಸಮಾಜ, ಭಕ್ತಿ, ಸಂಗೀತ, ನೃತ್ಯ ಎಲ್ಲವೂ ಸಹ ಜೀವಂತ. ಪ್ರತಿ ಬೆಳಗ್ಗೆ, ಪ್ರತಿ ಸಾಯಂಕಾಲ ಪೂಜೆಗಳು, ಸಂಗೀತ, ನಾದ ಸಾವಿರ ವರ್ಷಗಳಿಂದ ಮುಂದುವರಿಯುತ್ತಿವೆ. ಬೃಹದೀಶ್ವರ ದೇವಾಲಯದ ರಹಸ್ಯಗಳಲ್ಲಿ ಇನ್ನೊಂದು ದೇವಾಲಯದ ಬಾಗಿಲುಗಳು. ಕೆಲವು ಬಾಗಿಲುಗಳನ್ನು ಇಂದಿಗೂ ಯಾರೂ ತೆರೆಯಲಾರರು ಎಂದು ಹೇಳಲಾಗುತ್ತದೆ. ಈ ಬಾಗಿಲುಗಳ ಹಿಂದೆ ಕೇವಲ ದೇವರ ಸ್ವರ್ಗದ ಪ್ರವೇಶವಷ್ಟೇ ಅಲ್ಲ, ಬಹುಶಃ ಪೌರಾಣಿಕ ಶಕ್ತಿಯ ಸಂಕೇತವೂ ಇದೆ. ದೇವಾಲಯದ ಶಿಲ್ಪಗಳಲ್ಲಿ ಕೆಲವು ಶಿಲ್ಪಗಳು ಬೆಳಕಿನಲ್ಲಿಯೇ ಜೀವಂತವಾಗಿ ಕಾಣಿಸುತ್ತವೆ. ಶಿವನ ಮೂರ್ತಿ, ರಾಜರಾಜ ಚೋಳ, ನೃತ್ಯ ಮೂರ್ತಿಗಳು ಇವುಗಳು ಸೂರ್ಯನ ಬೆಳಕಿನ ದೃಶ್ಯಕಲೆ ಪ್ರಕಾರ ದಿನದ ಬೇರೆ ಬೇರೆ ಸಮಯದಲ್ಲಿ ವಿಭಿನ್ನವಾಗಿ ತೋರುತ್ತವೆ. ಇನ್ನು ಕುತೂಹಲಕರ ಸಂಗತಿ ದೇವಾಲಯದಲ್ಲಿ ಶಬ್ದದ ಪ್ರಭಾವ. ಪ್ರತಿ ಮೂರ್ತಿಯ ಮುಂದೆ ನಿಂತರೆ ಧ್ವನಿ ಪ್ರತಿಧ್ವನಿಯಾಗಿ ಮರಳಿ ಬರುತ್ತದೆ. ಇದು ದೇವಾಲಯ ನಿರ್ಮಾಣದಲ್ಲಿ ಶಿಲ್ಪಿ ಮತ್ತು ಜ್ಯಾಮಿತಿ ಗಣಿತದ ಅದ್ಭುತ ಸಾಧನೆ. ಮತ್ತೊಂದು ರಹಸ್ಯ ದೇವಾಲಯದ ಭಿತ್ತಿಯಲ್ಲಿನ ಹೋರಾಟ ದೃಶ್ಯಗಳು. ಕಥೆ ಹೇಳುವ ಪ್ರಕಾರ ರಾಜರಾಜ ಚೋಳನು ಈ ದೇವಾಲಯ ನಿರ್ಮಾಣದ ಸಂದರ್ಭದಲ್ಲಿ ದೇವರ ಆಶೀರ್ವಾದವನ್ನು ಪಡೆಯಲು ಕನಿಷ್ಠ ಶಕ್ತಿಯನ್ನು ಶಿಲ್ಪಿಗಳಲ್ಲಿ ತೋರಿಸಬೇಕಾಯಿತು. ಶಿಲ್ಪಿಗಳು ತಮ್ಮ ಶಕ್ತಿಯನ್ನು ಕಲ್ಲುಗಳಲ್ಲಿ ಪ್ರತಿಬಿಂಬಿಸಿದರು. ಆ ಶಕ್ತಿ ಇಂದಿಗೂ ಈ ದೇವಾಲಯದಲ್ಲಿ ಅನುಭವವಾಗುತ್ತದೆ.